ಸಮೀಪದ ತುಂಬಸೋಗೆ, ನಿಲುವಾಗಿಲು, ಚೌಡಹಳ್ಳಿ, ಶಿರಮಹಳ್ಳಿ ಗ್ರಾಮಗಳ ಸುತ್ತಮುತ್ತ ಕಾಣಿಸಿಕೊಳ್ಳುತ್ತಿರುವ ಹುಲಿ ಸೆರೆ ಹಿಡಿಯುವಂತೆ ತುಂಬಸೋಗೆ ಚೌಡಹಳ್ಳಿ ಗ್ರಾಮಸ್ಥರು ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘಟನೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಬಣದ ಅಧ್ಯಕ್ಷ ಹಾಗೂ ಸದಸ್ಯರು ವಲಯ ಅರಣ್ಯಾಧಿಕಾರಿ ಕಚೇರಿಗೆ ಮನವಿ ಸಲ್ಲಿಸಿದರು. ನಮ್ಮೂರಿನಲ್ಲಿ 2 ವರ್ಷಗಳಿಂದ ಹುಲಿ ಕಾಣಿಸಿಕೊಳ್ಳುತ್ತಿದೆ. ಹಲವು ಜಾನುವಾರುಗಳನ್ನು ಬಲಿ ಪಡೆದಿದೆ. ಇದರ ಓಡಾಟದಿಂದ ರೈತರು ಜಮೀನುಗಳತ್ತ ಸುಳಿಯಲು ಸಾಧ್ಯವಾಗುತ್ತಿಲ್ಲ. ಇಂದು ಮುಂಜಾನೆ ಹೈಸ್ಕೂಲ್ ಬಳಿ ಹುಲಿ ಕಾಣಿಸಿಕೊಂಡಿದೆ. ಮಾಹಿತಿ ನೀಡಿದ ತಕ್ಷಣ ಸಿಬ್ಬಂದಿಗಳು ಸ್ಥಳಕ್ಕೆ ಬರುತ್ತಾರೆ ಅಷ್ಟೇ, ಹುಲಿ ಸೆರೆ ಹಿಡಿಯಲು ಕ್ರಮ ಕೈಗೊಂಡಿಲ್ಲ ಎಂದು ರೈತರಾದ ಅಂಕನಾಯಕ, ರಾಮಚಂದ್ರ, ಶಿವರಾಜು ಅಸಮಾಧಾನ ವ್ಯಕ್ತಪಡಿಸಿದರು. ಸಿಬ್ಬಂದಿ ಹೊರತುಪಡಿಸಿ ಈವರೆಗೂ ಇಲಾಖೆಯ ಯಾವೊಬ್ಬ ಅಧಿಕಾರಿಯೂ ನಮ್ಮ ಗ್ರಾಮಕ್ಕೆ ಆಗಮಿಸಿಲ್ಲ. ಪ್ರಾಣಹಾನಿ ಅನಾಹುತ ಸಂಭವಿಸಿದರೆ ಯಾರು ಹೊಣೆ? ಇಲಾಖೆ ನೀಡುವ ಪರಿಹಾರದಿಂದ ಪ್ರಯೋಜನವಿದೆಯೇ ಎಂದು ಪ್ರಶ್ನಿಸಿದರಲ್ಲದೆ, ಕೂಂಬಿಂಗ್ ಕಾರ್ಯಾಚರಣೆ ಮೂಲಕ ಹುಲಿ ಸೆರೆ ಹಿಡಿಯಬೇಕು, ಇಲ್ಲದಿದ್ದಲ್ಲಿ ಕುಟುಂಬ ಸಮೇತ ಅರಣ್ಯಾಧಿಕಾರಿ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ರೈತ ಕಲ್ಯಾಣ ಸಂಘಟನೆ ತಾಲೂಕು ಅಧ್ಯಕ್ಷ ಉಮೇಶ್, ಕರವೇ ತಾಲೂಕು ಅಧ್ಯಕ್ಷ ಕ್ರಾಂತಿಕುಮಾರ್ ಮಾತನಾಡಿ, ಇತ್ತೀಚೆಗೆ ಬಡಗಲಪುರ ಗ್ರಾಮದಲ್ಲಿ ಹುಲಿ ಉಪಟಳದಿಂದ ಓರ್ವ ರೈತ ಕಣ್ಣು ಕಳೆದುಕೊಂಡು ಶಾಶ್ವತ ಅಂಧತ್ವಕ್ಕೆ ಒಳಗಾಗಿದ್ದಾನೆ. ಈ ದುರ್ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆಯುವ ಒಳಗಾಗಿ ಹುಲಿ ಸೆರೆ ಹಿಡಿಯುವಂತೆ ಅರಣ್ಯಾಧಿಕಾರಿಗಳಿಗೆ ಸೂಚಿಸಿದರು.
ಕ್ಯಾಮ್ರಾ ಇತ್ತು, ಕ್ಯಾಮ್ರಾನು ಹಾಕಿ, ಆದ್ರೆ ಅಲ್ಲಿ ಗಸ್ತು ಹೋಗಿ ಅವರು
ನಾವು ಗಸ್ತು ಹೋಗ್ಬೇಕು.
ನಾವು ಈಗೇನ್ ನೀವು ಬಂದು
ರೈತರೆಲ್ಲ ಫ್ಲಾಟ್ಗಳು ತೋರಿಸ್ತಾರೆ.
ಇಲ್ಲ ಇಲ್ಲ, ಇವ್ರು ಏನ್ ಮಾಡ್ತಾರೆ ಹೇಳೋಣ ಫಸ್ಟ್.
ಕೊಟ್ಟಿದ್ದೀರಾ, ಮೇಲಧಿಕಾರಿಗಳು ತಿಳಿಸ್ತೀವಿ. ತಿಳಿಸಿ ನಾವು ಬಂದು ಗಸ್ತು ಮಾಡ್ತೀವಿ. ಅಲ್ಲಿ ಕೂಮಿಂಗ್ ಏನ್ ಮಾಡ್ಬೇಕು, ನೀವು ಎಲ್ಲೆಲ್ಲಿ ಸಮಸ್ಯೆ ಅಂತ ಹೇಳ್ತೀರಾ, ಕೂಮಿಂಗ್ ಮಾಡ್ತೀವಿ. ಮತ್ತೆ ಕ್ಯಾಮ್ರಾಗಳು ಇನ್ಸ್ಟಾಲ್ ಮಾಡೋ ಕೆಲಸ ಮಾಡ್ತೀವಿ. ಬೋನ್ ಇಟ್ಕೊಡ್ತೀವಿ. ನಿಮ್ಗೆ ಏನ್ ಸಹಾಯ ಬೇಕೋ ಮಾಡ್ಕೊಡ್ತೀವಿ. ನಮ್ಮ ಜೊತೆ ನೀವು ಸಹಕರಿಸಿ. ನಾವು ಎಷ್ಟೊತ್ತಲ್ಲಿ ಫೋನ್ ಮಾಡಿದ್ರು ಬಂದು ನಿಮ್ಗೆ ನಾವು ಸಹಕರಿಸ್ತೀವಿ. ನಾವು ಮೇಲಧಿಕಾರಿಗಳು ತಿಳಿಸ್ತೀವಿ ನೀವೇನ್ ಬಂದಿದ್ದೀರಾ.
ನೀವು ಗ್ರಾಮಸ್ಥರು ಎಲ್ಲ ಇವರು ಅಧಿಕಾರಿಗಳು ಬಂದಾಗ ಅಲ್ಲಿ ಎಲ್ಲಿ ನೋಡಿದಿರಿ, ಯಾವ ಜಾಗದಲ್ಲಿ ನಿಮ್ಗೆ ಅನುಮಾನ ಎಲ್ಲೆಲ್ಲಿದೆ ಅದನ್ನೆಲ್ಲ ಇವ್ರಿಗೆ.
ಮತ್ತೆ ರೈತರು ಏನಾರು ಕರೆ ಮಾಡಿದಾಗ ತಕ್ಷಣ ಸ್ಪಂದಿಸಿ ಈಗಲೇ
ಬೋನ್ಗೆಲ್ಲ ಬೀಳಲ್ಲ ಬಿಡಿ ಇದು ಹುಲಿ.
ನಾವು ಈ ಭಾಗದಲ್ಲಿ ಕೇಳಿ, ನೀವು ಫೋನ್ ಮಾಡಿದ ಅರ್ಧ ಗಂಟೆ 1
ಇವತ್ತೇ ಹೋಗಿ.
ಕಾಂಟ್ಯಾಕ್ಟ್ ನಂಬರ್ಗಳು ತಗೊಳ್ಳಿ ಸರ್ ಬೇಕಾದ್ರೆ.
ಅವರ್ ಅಲ್ಲಿ ಬಂದು ನಾವು ಸ್ಪಂದಿಸ್ತಾ ಇದೀವಿ. ಬೇಕಾದ್ರೆ ಕೇಳಿ, ನಾವು ಫೋನ್ ಮಾಡಿದ ತಕ್ಷಣ ಬಂದು ಸ್ಪಂದಿಸ್ತಾ ಇದೀವಿ.
ಬರ್ತಿದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ನಮ್ದು ಏನ್ ಮಾಡ್ತಾ ಇದೀವಿ, ನಾವು ಮೇಲಧಿಕಾರಿಗಳು ತಿಳಿಸ್ತೀವಿ.
ಬರ್ತಿದ್ದಾರೆ ಫೋನ್ ಮಾಡಿದ ತಕ್ಷಣ.
ಏನ್ ಶಾಶ್ವತ ಪರಿಹಾರ ಏನ್ ಮಾಡ್ಬೇಕು ನೋಡ್ತೀವಿ. ನಾವು ಬಂದು ಕ್ಯಾಮ್ರಾ
ಇವತ್ತಿನ ದಿನ ಆಗಿದ್ ಕಾರ್ಯಾಚರಣೆ ಈಗ,
ಈಗಲೇ
ಖಂಡಿತ ಖಂಡಿತ
ಯಾಕಂದ್ರೆ
ಹೋಗಿ
ಖಂಡಿತ.
ನೋಡಿದಾರಂತೆ, ಹೋಗಿ ಪ್ರಾರಂಭ ಮಾಡಿ ಈಗ.
ಹೋಗ್ಲಿ. ನೀವು ರಾತ್ರಿ ಎಲ್ಲ ಹುಲಿ ನೋಡಿದ್ರಂತೆ, ಸ್ಕೂಲ್ ಮನೆ ಪಕ್ಕದಲ್ಲೆಲ್ಲ ನೋಡಿದ್ರಂತೆ.
ಸ್ಕೂಲ್ ಇದೆ ಅಲ್ಲಿ, ಕಾಲೇಜು ಸ್ಕೂಲ್ ಎರಡು ಅದ, ಸುತ್ತಮುತ್ತ ಓಡಾಡ್ತದ.
ಎಲ್ಲ ಸ್ವಲ್ಪ ಫಾಲೋ ಅಪ್ ಮಾಡಿ ಸರ್. ಈಗ ಅವರು ತೋರಿಸ್ತಾರೆ ನಿಮ್ಗೆ ಫ್ಲಾಟ್ಗಳು, ನೀವು ಅದ್ರ ಮುಖಾಂತರ ಏನ್ ಮಾಡ್ಬೋದು ಅದನ್ನ.
ಈಗಾಗ್ಲೇ ಬಡಗಲ್ಪುರ ಘಟನೆ ಇನ್ನೂ ಮಾಸಿಲ್ಲ. ಇನ್ನು ಪಾಪ ರೈತ ಇನ್ನೂ ಬಹಳ ಫೋನ್ ಮುಟ್ಟಿದ್ದಿಲ್ಲ ಅವನೇ.
ಗೊತ್ತಿದೆ, ನಮಗೂ ಗೊತ್ತು. ನಿಮ್ಗೂ ಆತಂಕ ಇರುತ್ತೆ. ರೈತರು ಓಡಾಡ್ಬೇಕು, ಬೆಳಗ್ಗೆ ಆದ್ರೆ ಜಮೀನ್ಗೆ ಹೋಗ್ಬೇಕು, ನಿಮ್ ಕೆಲಸ ಕಾರ್ಯಗಳು ಮಾಡ್ಬೇಕು.
ಅವ್ರ ಜೀವ ಕೈಲಿ ಹಿಡ್ಕೊಂಡು ದನ ಕರುಗಳನ್ನ ಮೈಸಕ್
ನಮಗೂ ಆತಂಕ, ನಿಮ್ಗೂ ಆತಂಕ ಇರುತ್ತೆ.
ಬೆಳ್ಸಾಕ್ ಹೋದ
ನಾವು
ಹೋಗಕ್ಕಾಯ್ತಿಲ್ಲ ದನ ಕರುಗಳನ್ನ ಅವರು.
ಹಂಗಂಗೆ ಐತೆ ಸರ್.
ನಮ್ ಕೈಲಾಗತ್ತ ಮಾಡ್ತೀವಿ, ಬರ್ತೀವಿ.
ಬೆಳೆಸ್ತಿಲ್ಲ, ಇದ್ ಮಾಡ್ದೆ ಹೋಗ್ತೀನಿ, ಬೆಳೆಸ್ಕೊಳ್ಳಲ್ಲ, ಹಂಗಂಗೈತೆ. ಹೆಂಗ್ಸ್ರು ಮಕ್ಳು ಯಾರು ಕೆಲ್ಸಕ್ಕೆ ಬರ್ತಾ.
ಹುಲಿ ತುಂಬಸೋಗೆ ಮತ್ತೆ ಇಟ್ನೆ ಗ್ರಾಮಗಳಲ್ಲಿ ರೈತರ ಮೇಲೆ ಕಣ್ಣಾರ ಕಾಣಿಸ್ಕೊಂಡು ಪ್ರಾಣಿಗಳ ಇದು ಅವ್ರ ಸಾಕಿರೋ ದನ ಕರುಗಳು, ಆಡು ಕುರಿಗೆಲ್ಲ ತೊಂದರೆ ಕೊಟ್ಟಿದೆ ಅಂತೇಳಿ ಇವತ್ತು ನಮ್ಗೆಲ್ಲ ಒಂದು ಕಂಪ್ಲೇಂಟ್ ಬಂದಿತ್ತು. ಈ ಮೊನ್ನೆ ಬಡಗಲ್ಪುರದಲ್ಲಿ ಏನಾಗಿದೆ, ಆ ದುರ್ಘಟನೆ ಇಡೀ ತಾಲೂಕಲ್ಲಿ ಒಂಥರ ಕೆಟ್ಟ ಕಪ್ಪು ಮೋಡದ ರೀತಿ ಆವರಿಸಿದೆ. ಅದಕ್ಕೆ ಏನೆಲ್ಲ ಶ್ರಮ ಆಗಿ ಆ ರೈತನ ಕಷ್ಟ ಏನು ಅಂತ ನೀವೆಲ್ಲ ನೋಡಿದ್ದೀರಾ. ಈ ಕೆಲಸ ಮತ್ತೆ ಮರುಕಳಿಸದಂಗೆ ನೀವು ನೋಡ್ಕೋಬೇಕು ಅಂತೇಳಿ ನಾವು ಇವತ್ತು ಬಂದು ಫಾರೆಸ್ಟ್ ಆಫೀಸ್ಗೆ ಮನವಿ ಕೊಟ್ಟಿದ್ದೀವಿ. ಈಗ ಅವರು ಅದಕ್ಕೆ ಸ್ಪಂದಿಸಿ ನಾವು ಇವತ್ತೇ ಹೋಗಿ ಕಾರ್ಯಾಚರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಬಂದಿದ್ದೀವಿ.
ನಿನ್ನೆ ಮೊನ್ನೆ ದಿನ ಬಡಗಪುರದಲ್ಲಿ ಸಂಭವ ಆ ರೀತಿ ಇನ್ನೊಂದು ರೀತಿ ಆಗಬಾರ್ದು. ನಮಗೆ ತುಂಬ ಭಯ ಆಗ್ತಿದೆ. ಇಲ್ಲಿ ನಮ್ಮ ಶಾಲೆಗಳು ಪಕ್ಕದಲ್ಲಿದೆ, ಓಡಾಡೋಕ್ಕೂ ತುಂಬ ಹಿಂಸೆ ಇದೆ. ನಾವು ನೈಟು ತೋಟದಲ್ಲಿರೋದ್ರಿಂದ ಸ್ವಲ್ಪ ಕಷ್ಟ ಇದೆ. ಸ್ವಲ್ಪ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ನಮಗೆ ಇದು ಮಾಡ್ಕೊಡ್ಬೇಕಂತ ಕೇಳ್ಕೊತೀವಿ.
ಹುಲಿ ಹಿಡಿಬೇಕು, ಹುಲಿ ಹಿಡಿಬೇಕು. ದಿನ ತಿರುಗಾಡ್ತಾ ಹುಲಿ, ಅದನ್ನ ಕಾರ್ಯಾಚರಣೆ ಕೊಂಡು ಅದನ್ನ ಸೆರೆ ಹಿಡಿಬೇಕು ಅಂತ ನಾವು ಇಲ್ಲಿ ಬಂದ ಅರಣ್ಯ ಇಲಾಖೆಯಲ್ಲಿ ಕೇಳ್ಕೊತಾರೆ.
ಭಾಳ ಕಾಟ ಕೊಡ್ತಾ ನಮ್ಮ ಕೈಲಿ ತಡೆ ಕಾಯ್ತಾ ಇಲ್ಲ. ಇಲ್ಲ ಫಾರೆಸ್ಟ್ ಬಂದು ನೋಡ್ಕೊಂಡ್ರಿಯಾ, ಫಾರೆಸ್ಟ್ ಬಂದು ನೋಡ್ಕೊಂಡ್ರಿಯಾ ಸರಿ, ಇಲ್ಲ ಅಂದ್ರೆ ಇಲ್ಲಿ ಧರಣಿ ಮಾಡ್ತೀನಿ ಬಂದು. ನಾನು ಮಕ್ಕಳು ಕರ್ಕೊಬತ್ತೀನಿ, ನಾನು ಹೆಂಡ್ತಿ ಕರ್ಕೊಬತ್ತೀನಿ, ಇಲ್ಲಿ ಮನೆ ಕತ್ತೀನಿ, ನಾನು ಧರಣಿ ಮಾಡ್ತೀನಿ ಇಲ್ಲಿ. ನನ್ಗೆ ತಡೆ ಕಾಯ್ತಿಲ್ಲ ಸರ್, ಅಷ್ಟು ಕಾಟ ಕೊಡ್ತೀಯ. ಹಾಂ ಸರ್, ಬಂದು ನೋಡಿ ಬೇಕಾರ ನೀವು, ನಮ್ಮ ಸುಳ್ಳಲ್ಲ, ಬಂದು ನೋಡಿ. ಕೊಟ್ಕ ಮೇಕ್ ಆಡ್ತಾ ಅಜ್ಜ ಗುರ್ತಿದೆ, ಕೊಟ್ಕ ಕೋಳಿ ಎತ್ಕದ, ಆಡು ಎತ್ಕೊಂಡದ, ಆಡು ಎತ್ಕೊಂಡದ. ಎರಡು ಇದು ಕೊಟ್ಟರೆ ಸಹ ಫಾರೆಸ್ಟ್ನವರು ಏನು ಕೊಟ್ಟಿಲ್ಲ. ಅಲ್ಲಿ ಒಂದು ಎಕಡನೂ ಕೊಟ್ಟಿಲ್ಲ ಅವರು. ಹಾಂ, ಎಲ್ಲ ಒಟ್ಟು ಎತ್ಕೊಂಡು ಹೋಗವ. ಇಲ್ಲಿ ಬಂದು ನಮ್ಗೆ ಕಾಟ ಕೊಡ್ತೀವ. ಇಲ್ಲಿ ನಾವು ಸಾಕ ಕಾಯ್ತಾ ಇಲ್ಲ ಇಲ್ಲಿ ದನಿಯ. ಇವ್ರ ದೇಶದಿಂದ ಎಲ್ಲ ಒಟ್ಟು ಮಾರಾಕ್ಬಿಟ್ಟು ಊರಿಗೆ ಹೋಗ್ಬೇಕು ಈಗ ಅಷ್ಟೇ.
ಬೇರೆ ದೇಶಕ್ಕೆ ಹೋಗ್ಬೇಕು.
ಅವ್ರು ಮಾಡೋದು ಇಲ್ಲ, ಅವ್ರು ಮಾಡಲ್ಲ, ಅವರು ಮಾಡಲ್ಲ, ಅವರು ಗೊತ್ತು ನಮ್ಗೆ, ಅವ್ರು ಮಾಡಲ್ಲ.